ಹಾಯ್ ಸ್ನೇಹಿತರೆ, ಕತೆ ತುಂಬಾ ಚೆನ್ನಾಗಿದೆ, ಕೊನೆಯವರೆಗೂ ಕೇಳಿ. ನನ್ನ ಹೆಸರು ರಾಗಿಣಿ, ನನ್ನ ವಯಸ್ಸು ಮೂವತ್ತೈದು. ನನ್ನ ಗಂಡ ವೀರೇಶ್ ಬಂಗಾರದ ವ್ಯಾಪಾರ ಮಾಡುತ್ತಾನೆ. ಊರು ಊರುಗಳಿಗೆ ಹೋಗಿ ಬಂಗಾರ ಸಂಗ್ರಹಿಸಿ ಮಾರಾಟ ಮಾಡುತ್ತಾನೆ. ನಮ್ಮ ಮನೆಯ ಪರಿಸ್ಥಿತಿ ಮಧ್ಯಮವಾಗಿತ್ತು. ಗಂಡನ ಗಳಿಕೆಯಲ್ಲಿ ಮನೆ ನಡೆಸಲು ಸಾಕಾಗುತ್ತಿರಲಿಲ್ಲ. ಆದ್ದರಿಂದ ನಾನು ಪಕ್ಕದ ಮನೆಯ ಸೌಮ್ಯಳೊಂದಿಗೆ ಒಂದು ಉಳಿತಾಯ ಗುಂಪಿನಲ್ಲಿ ಫಾರಂ ಭರ್ತಿ ಮಾಡಿದೆ. ಸೌಮ್ಯ ಎಲ್ಲವನ್ನೂ ವಿವರಿಸಿದ್ದಳು. ಮೊದಲ ದಿನವೇ ಗುಂಪಿನ ಮೀಟಿಂಗ್ಗೆ ಹೋದೆ. ಅಧಿಕಾರಿಗಳು ಕೇಳಿದ್ದನ್ನು ಹೇಳಿದೆ. ಡಾಕ್ಯುಮೆಂಟ್ಸ್ ಕೊಟ್ಟ ನಂತರ ನನಗೆ ಸಾಲಾನುಮೋದನೆ ಆಯಿತು. ಆದರೆ ನಾನು ಇದನ್ನು ಗಂಡನಿಗೆ ಹೇಳದೆ ಮಾಡಿದ್ದೆ. ಅವನಿಗೆ ಹೀಗೆ ಹೇಳಬೇಕು ಅಂತ ಭಯವಾಗಿತ್ತು. ಆದರೂ ಧೈರ್ಯ ಮಾಡಿ ಗಂಡನಿಗೆ ಹೇಳಿದೆ. ಪಕ್ಕದ ಸೌಮ್ಯ ಅಕ್ಕ ಹೇಳಿದ್ದಳು. ಅವರ ಜೊತೆ ಒಂದು ಉಳಿತಾಯ ಗುಂಪಿನಲ್ಲಿ ಫಾರಂ ಭರ್ತಿ ಮಾಡಿದ್ದೇನೆ, ಈಗ ಸಾಲ ಅನುಮೋದನೆಯಾಗಿದೆ, ನಾವು ಸಾಲ ತೆಗೆದುಕೊಳ್ಳೋಣವೇ ಎಂದೇ. ನನ್ನ ಗಂಡ ನನಗೆ ಒಮ್ಮೆ ಕೇಳಬೇಕಿತ್ತು. ಈ ಉಳಿತಾಯ ಗುಂಪುಗಳು ಸರಿಯಾಗಿರುವುದಿಲ್ಲ, ಬಹಳಷ್ಟು ಮಹಿಳೆಯರು ಹಣವನ್ನು ತಿನ್ನುತ್ತಾರೆ ಅಂತ ಕೇಳಿದ್ದೇನೆ ಎಂದನು. ಅವನ ಮಾತು ಕೇಳಿ ಸೌಮ್ಯ ಅಕ್ಕನನ್ನು ಕೇಳೋಣ ಅಂದುಕೊಂಡೆ. ಅಂಥದ್ದೇನೂ ಇಲ್ಲ, ಎಷ್ಟು ಸಾಲ ಸಿಗುತ್ತದೋ ಅಷ್ಟನ್ನೇ ತೀರಿಸಬೇಕು, ಒಂದು ರೂಪಾಯಿ ಹೆಚ್ಚು ಕೊಡಬೇಕಾಗಿಲ್ಲ ಅಂತ ಸೌಮ್ಯ ಹೇಳಿದರು. ನನ್ನ ಗಂಡ ಸರಿ ತೆಗೆದುಕೋ ಅಂದ. ನಾನು ಸೌಮ್ಯ ಅಕ್ಕನ ಜೊತೆ ಬ್ಯಾಂಕಿಗೆ ಹೋಗಿ ಸಾಲದ ಹಣ ತಂದೆ. ಹಣ ತರುವಾಗ ಸೌಮ್ಯ ಅಕ್ಕ ಹೇಳಿದಳು, ರಾಗಿಣಿ ನಿನಗೆ ಎಷ್ಟು ಹಣ ಬೇಕು? ನಾನು ಏಕೆ ಎಂದು ಕೇಳಿದೆ. ಅವಳು ಹೇಳಿದಳು, ನಿನಗೆ ಬೇಕಿಲ್ಲ ಅಂದ್ರೆ ನನಗೆ ಕೊಡು, ನಾನು ನಿನ್ನ ಕಂತುಗಳನ್ನು ಕಟ್ಟುತ್ತೇನೆ. ನಾನು ನನ್ನ ಗಂಡನಿಗೆ ಕೇಳಿ ನಂತರ ನಿನಗೆ ಹೇಳುತ್ತೇನೆ ಎಂದಾಗ ಅವಳು ಸರಿ ಕೇಳಿ ಹೇಳು ಎಂದಳು. ನಾನು ಮನೆಗೆ ಬಂದಾಗ ಸಾಲದ ಹಣವನ್ನು ಅಲಮಾರಿಯಲ್ಲಿ ಇಟ್ಟಿದ್ದೆ. ಆ ಹಣವನ್ನು ನಾನು ನನ್ನ ಗಂಡನಿಗೆ ತೋರಿಸಿದೆ. ನನ್ನ ಗಂಡ ಹೇಳಿದ, ಇಷ್ಟು ಹಣ ತಂದಿದ್ದೀಯ, ಈ ಹಣವನ್ನು ಅಂತಿಮವಾಗಿ ನಾವೇ ಬಡ್ಡಿ ಸಮೇತ ತೀರಿಸಬೇಕಾಗಿದೆ ಅಂತ ಅಂದ. ಆಗ ನಾನು, ರೀ ಸೌಮ್ಯ ಅಕ್ಕ, ಈ ಹಣವನ್ನು ನಿಮಗೆ ಬೇಡದಿದ್ದರೆ ನನಗೆ ಕೊಡು, ನಾನು ನಿನ್ನ ಎಲ್ಲ ಕಂತುಗಳನ್ನು ತೀರಿಸುತ್ತೇನೆ ಎಂದು ಹೇಳಿದ್ದಾಳೆ. ಅವರಿಗೆ ಕೊಡೋಣವೇ? ನನ್ನ ಗಂಡ ಅವರಿಗೆ ಕೊಡುವುದಾದರೆ ನೀನು ಉಳಿತಾಯ ಗುಂಪಿಗೆ ಯಾಕೆ ಹೋದೆ? ನಮಗೆ ಏನು ಲಾಭ, ಈ ಹಣವನ್ನು ನಾವು ಖರ್ಚು ಮಾಡೋಣ ಅಂದ. ಬೇರೆಯವರಿಗೆ ನಾವು ಏಕೆ ಹಣ ಕೊಡಬೇಕು, ನಮಗೆ ಅದರ ಅವಶ್ಯಕತೆ ಇದೆ ಅಂತ ಹೇಳು ಎಂದನು. ನಾನು ಸೌಮ್ಯ ಅಕ್ಕನಿಗೆ, ನನ್ನ ಗಂಡ ಬಂಗಾರ ಸಂಗ್ರಹಿಸುತ್ತಾರೆ ಅಲ್ಲವೇ, ಅವರಿಗೆ ತುಂಬಾ ಓಡಾಟ ಇರುತ್ತದೆ, ಆದ್ದರಿಂದ ಅವರು ಒಂದು ವಾಹನ ತೆಗೆದುಕೊಳ್ಳಲು ಬಯಸುತ್ತಿದ್ದಾರೆ, ಅದಕ್ಕೆ ಹಣ ಬೇಕಾಗುತ್ತದೆ, ಮುಂದಿನ ಬಾರಿ ನಾನು ನಿಮಗೆ ಕೊಡುತ್ತೇನೆ ಎಂದು ಹೇಳಿದೆ. ನಂತರ ನಾನು ಆ ಹಣವನ್ನು ತೆಗೆದುಕೊಂಡು ನನ್ನ ಗಂಡನೊಂದಿಗೆ ಹೋದೆ. ಒಂದು ದ್ವಿಚಕ್ರ ವಾಹನ ಖರೀದಿ ಮಾಡಿದೆವು. ಗಂಡನಿಗೆ ಬಂಗಾರ ಸಂಗ್ರಹಿಸಲು ಸ್ವಲ್ಪ ಸಹಾಯವಾಯಿತು. ಒಂದು ವಿಷಯವೆಂದರೆ ನಾನು ಸೌಮ್ಯ ಅಕ್ಕನನ್ನು ಹೆಚ್ಚು ನೋಡುತ್ತಿದ್ದೆ. ಸೌಮ್ಯ ಅಕ್ಕ ಯಾವಾಗಲೂ ಉಳಿತಾಯ ಗುಂಪಿನ ಮಹಿಳೆಯರನ್ನು ಸೇರಿಸಿಕೊಳ್ಳುತ್ತಿದ್ದಳು. ನಂತರ ಅಧಿಕಾರಿಗಳಿಗೆ ಫೋನ್ ಮಾಡಿ ಕರೆಸಿಕೊಂಡು ಆ ಮಹಿಳೆಯರಿಗೆ ಸಾಲ ಮಂಜೂರು ಮಾಡಿಸುತ್ತಿದ್ದಳು. ಒಂದು ದಿನ ನಾನು ಸೌಮ್ಯ ಅಕ್ಕಳಿಗೆ, ಸೌಮ್ಯ ಅಕ್ಕ, ನೀವು ನನಗೆ ಸಾಲ ತಂದು ಕೊಟ್ಟಿದ್ದೀರಿ, ನೀವು ಇನ್ನೂ ಅನೇಕ ಮಹಿಳೆಯರಿಗೆ ಸೇರಿಸಿ ಸಾಲ ತಂದು ಕೊಡುತ್ತೀರಿ, ಇದರಿಂದ ನಿಮಗೆ ಏನಾದರೂ ಲಾಭ ಇದೆಯಾ ಎಂದು ಕೇಳಿದೆ. ಅವರು ಏನೂ ಇಲ್ಲ, ನಾವು ಎಷ್ಟು ಮಹಿಳೆಯರನ್ನು ಸೇರಿಸುತ್ತೇವೋ ಅವರಿಗೆಲ್ಲ ಸಾಲ ಬೇಕಾಗು ಆಗುತ್ತದೆ. ಪ್ರತಿ ಮಹಿಳೆಯು ಸಾಲಕ್ಕೆ ಒಂದು ಸಾವಿರ ರೂಪಾಯಿ ನನಗೆ ಕೊಡಲು ಸಿದ್ಧರಿರುತ್ತಾರೆ. ಕೆಲವು ಮಹಿಳೆಯರ ಬ್ಯಾಂಕ್ ಖಾತೆಯೂ ಇರುವುದಿಲ್ಲ. ಅವರು ಈ ರೀತಿಯ ಕೆಲಸಗಳಿಗೆ ಹಿಂದು ಮುಂದೆ ನೋಡುತ್ತಾರೆ. ಆದ್ದರಿಂದ ನಾನು ಮುಂದೆ ಬಂದು ಎಲ್ಲವನ್ನೂ ಮಾಡುತ್ತೇನೆ, ಅವರಿಗೆ ಹಣ ತಂದು ಕೊಡುತ್ತೇನೆ, ಪ್ರತಿಯೊಬ್ಬ ಮಹಿಳೆಯಿಂದ ನನಗೆ ಸಾವಿರ ರೂಪಾಯಿ ಸಿಗುತ್ತದೆ ಎಂದರು. ಇದನ್ನು ಕೇಳಿ ನನಗೆ ಬಹಳ ಆಶ್ಚರ್ಯವಾಯಿತು. ನಾನು ಆಲೋಚನೆ ಮಾಡಲು ಪ್ರಾರಂಭಿಸಿದೆ. ಸೌಮ್ಯ ಒಂದು ತಿಂಗಳಿಗೆ ಎರಡು ಸೊಸೆ ಸೆಯ ಸೊನ್ನೆ ರೂಪಾಯಿಗಳನ್ನು ಸುಲಭವಾಗಿ ಗಳಿಸುತ್ತಿದ್ದಾಳೆ ಎಂದು ತಿಳಿದಾಗ ನನಗೂ ಅದೇ ರೀತಿ ಮಾಡಬೇಕು ಎಂದು ಅನಿಸಿತು. ನಾನು ಈ ವಿಷಯವನ್ನು ನನ್ನ ಗಂಡ ವೀರೇಶ್ಗೆ ಹೇಳಿದೆ. ವೀರೇಶ್, ಸೌಮ್ಯ ನಮ್ಮ ಅನೇಕರಿಗೆ ಸಾಲ ಮಂಜೂರು ಮಾಡಿಸಿ ಪ್ರತಿಯೊಬ್ಬರಿಂದ ಸಾವಿರ ರೂಪಾಯಿ ತೆಗೆದುಕೊಳ್ಳುತ್ತಾಳೆ, ಅದರಿಂದ ಅವಳ ಮನೆ ನಡೆಯುತ್ತಿದೆ, ಅವಳು ಬಹಳ ಹಣ ಗಳಿಸುತ್ತಿದ್ದಾಳೆ, ನಾವು ಕೂಡ ಅದೇ ರೀತಿ ಮಾಡಬೇಕು ಎಂದು ಹೇಳಿದೆ. ಆದರೆ ನನ್ನ ಗಂಡರಾಗಿಣಿ, ಇದು ಸರಿಯಲ್ಲ, ನಾವು ಶ್ರಮದಿಂದ ಗಳಿಸಿದ್ದನ್ನು ಮಾತ್ರ ತಿನ್ನುವುದು ಒಳ್ಳೆಯದು, ಈ ರೀತಿಯ ಕೆಲಸಗಳಲ್ಲಿ ತೊಡಗಬಾರದು ಎಂದು ಹೇಳಿ ಅವನು ಆ ವಿಷಯವನ್ನು ಅಲ್ಲಿಯೇ ನಿಲ್ಲಿಸಿದನು. ಮರುದಿನ ಉಳಿತಾಯ ಗುಂಪಿನ ಸಭೆ ಇತ್ತು. ನಾನು ಸಭೆಗೆ ಹೋದೆ. ಸರ್ ಕೂಡ ಬಂದಿದ್ದರು. ಆದರೆ ಸೌಮ್ಯ ಅಕ್ಕ ಬಂದಿರಲಿಲ್ಲ. ಮೇಲಾಗಿ ಅವರು ಗುಂಪಿನ ಸದಸ್ಯರು ಅಲ್ಲ. ಸಮಯ ಸಿಕ್ಕಿದ್ದನ್ನು ನೋಡಿ ಸೌಮ್ಯ ನನ್ನಂತಹ ಅನೇಕ ಮಹಿಳೆಯರಿಗೆ ಸಾಲ ಮಂಜೂರು ಮಾಡಿಸಿ ಹಣ ಪಡೆಯುತ್ತಾರೆ ಎಂದು ನಾನು ಈ ವಿಷಯವನ್ನು ಸರಿಗೆ ಕೇಳಿದೆ. ಆಗ ಸರ್ ಅವರಿಗೂ ನಮಗೂ ಯಾವುದೇ ಸಂಬಂಧವಿಲ್ಲ, ಅವರು ನಮ್ಮ ಗುಂಪಿನಲ್ಲೇ ಇಲ್ಲ ಎಂದರು. ನಾನು ಸರ್, ಸ್ವತಃ ಸೌಮ್ಯ ನನ್ನಂತಹ ಅನೇಕ ಮಹಿಳೆಯರಿಗೆ ಸಾಲ ತಂದುಕೊಟ್ಟು ಪ್ರತಿಯೊಬ್ಬರಿಂದ ಸಾವಿರ ರೂಪಾಯಿ ತೆಗೆದುಕೊಂಡು ಕೊಳ್ಳುತ್ತಾಳೆ ಎಂದು ಹೇಳಿದ್ದೆ. ಸರ್ ಕೋಪಗೊಂಡು, ಅದು ಸರಿಯಲ್ಲ, ನಾವು ಅದಕ್ಕೆ ಹಣ ಕೊಡುವುದಿಲ್ಲ, ಅಂತಹ ವಿಷಯಗಳು ನಮಗೆ ತಿಳಿದಿಲ್ಲ, ಅಂತಹ ವಿಷಯಗಳು ನಡೆಯುತ್ತಿದ್ದರೆ ಸೌಮ್ಯ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಎಂದರು. ನಂತರ ಸರ್ ಅವರಿಗೆ ಫೋನ್ ಮಾಡಿ ಕರೆಸಿದರು. ನಾನು ಹೋಗಿ ನೋಡಿದೆ. ಸರ್ ಅವರೊಂದಿಗೆ ಏನು ಮಾತನಾಡುತ್ತಿದ್ದರು. ನಾನು ಅವರ ಮಾತುಗಳನ್ನು ರಸ್ತೆಯಲ್ಲಿ ನಿಂತು ಕೇಳುತ್ತಿದ್ದೆ. ಆದರೆ ನನಗೆ ಏನೂ ಕೇಳಿಸಲಿಲ್ಲ. ಆದರೆ ಸೌಮ್ಯಳ ಸಹಾಯದಿಂದ ಗಂಡನಿಗೆ ಬಂಗಾರ ಸಂಗ್ರಹಿಸಲು ಸ್ವಲ್ಪ ಸಹಾಯವಾಯಿತು. ಒಂದು ವಿಷಯವೆಂದರೆ ನಾನು ಸೌಮ್ಯ ಅಕ್ಕನನ್ನು ಹೆಚ್ಚು ನೋಡುತ್ತಿದ್ದೆ. ಸೌಮ್ಯ ಅಕ್ಕ ಯಾವಾಗಲೂ ಉಳಿತಾಯ ಗುಂಪಿನ ಮಹಿಳೆಯರನ್ನು ಸೇರಿಸಿಕೊಳ್ಳುತ್ತಿದ್ದಳು. ನಂತರ ಅಧಿಕಾರಿಗಳಿಗೆ ಫೋನ್ ಮಾಡಿ ಕರೆಸಿಕೊಂಡು ಆ ಮಹಿಳೆಯರಿಗೆ ಸಾಲ ಮಂಜೂರು ಮಾಡಿಸುತ್ತಿದ್ದಳು. ನಂತರ ನಾನು ಮನೆಗೆ ಹೋದೆ. ನಾನು ಮನೆಗೆ ಬಂದ ಮೇಲೆ ಸೌಮ್ಯ ನನ್ನ ಹಿಂದೆ ನನ್ನ ಮನೆಗೆ ಬಂದು, ರಾಗಿಣಿ, ನಾನು ಹೇಳಿದ್ದನ್ನು ನೀನು ಸರಿಗೆ ಹೇಳಿದ್ದು ತಪ್ಪು, ನೀನು ಹೀಗೆ ಮಾಡುತ್ತೀಯ ಅಂತ ನನಗೆ ಅನ್ನಿಸಲಿಲ್ಲ ಅಂದಳು. ನಾನು, ಸೌಮ್ಯ ಅಕ್ಕ, ನನಗೆ ಏನೂ ಗೊತ್ತಿಲ್ಲ, ಬಹುಶಃ ಸರಗೂ ಈ ವಿಷಯ ಗೊತ್ತಿರಬಹುದು ಅಂತ ನಾನು ಕೇಳಿದೆ ಅಷ್ಟೇ ಎಂದೆ. ಅವಳು, ಅಂತ ವಿಷಯಗಳನ್ನು ಯಾರು ಹೇಳುತ್ತಾರೆ, ಬಿಡು ಬಿಡು ಅಂತ ಹೇಳಿ ಕೋಪದಿಂದ ಹೋದಳು. ನಂತರ ಪ್ರತಿದಿನ ನಾನು ನೋಡುತ್ತಿದ್ದೆ, ಅಕ್ಕನ ಮನೆಯ ಬಳಿ ಉಳಿತಾಯ ಗುಂಪಿನ ಸರ್ ಅವರ ಕಾರು ನಿಂತಿರುತ್ತಿತ್ತು. ಅವರು ಏನಕ್ಕಾಗಿ ಬರುತ್ತಾರೆ ಅಂತ ನೋಡಲು ಒಂದು ದಿನ ನಾನು ಹೋದೆ. ಆದರೆ ಬಾಗಿಲು ಮುಚ್ಚಿತ್ತು. ನಾನು ನಿಧಾನವಾಗಿ ಬಾಗಿಲಿಗೆ ಕಿವಿ ಹಚ್ಚಿದೆ. ನನಗೆ ಒಳಗೆ ಅವರು ಏನು ಮಾತನಾಡುತ್ತಿದ್ದಾರೆ ಎಂದು ಕೇಳಬೇಕಿತ್ತು. ಏನು ಮಾತನಾಡುತ್ತಿದ್ದರು? ನಾನು ಕಿವಿಗೊಟ್ಟು ಕೇಳಿದಾಗ ಬೇರೆ ಒಂದು ಶಬ್ದ ಕೇಳಿಸಿತು, ಜೋರಾಗಿ ಕೂಗುವ ಶಬ್ದ. ಅದು ಸೌಮ್ಯ ಅಕ್ಕನ ಶಬ್ದ. ನಾನು ನಿಧಾನವಾಗಿ ಕಿಟಕಿಯ ಪರದೆಯನ್ನು ಸ್ವಲ್ಪ ತಳ್ಳಿ ನೋಡಿದೆ. ಉಳಿತಾಯ ಗುಂಪಿನ ಸರ್ ಸೌಮ್ಯ ಅಕ್ಕನನ್ನು ದೈಹಿಕವಾಗಿ ಉಪಯೋಗಿಸಿಕೊಳ್ಳುತ್ತಿದ್ದರು. ಅಕ್ಕನಿಗೆ ಅದು ಇಷ್ಟವಿಲ್ಲದಿದ್ದರು ಅವರು ಆ ಕೆಲಸ ಮಾಡುತ್ತಿದ್ದರು. ಇದನ್ನೆಲ್ಲ ನೋಡಿ ನನಗೆ ನಂಬಲಾಗಲಿಲ್ಲ. ಉಳಿತಾಯ ಗುಂಪಿನ ಸರ್ ತಮ್ಮ ದೈಹಿಕ ಅಗತ್ಯವನ್ನು ಪೂರ್ಣಗೊಳಿಸುತ್ತಿದ್ದರು. ಸೌಮ್ಯ ಅಕ್ಕ ಅಕ್ಕ ಏನು ಮಾತನಾಡಲಿಲ್ಲ. ಅವರು ತುಂಬಾ ದೊಡ್ಡ ತೊಂದರೆಯಲ್ಲಿ ಸಿಲುಕಿದ್ದರು. ಈಗ ಸೌಮ್ಯ ಅಕ್ಕನಿಗೆ ಯಾವುದೇ ಆಯ್ಕೆ ಇರಲಿಲ್ಲ. ಹಾಗಾಗಿ ಅವರು ಬಹಳ ಸಮಯದವರೆಗೂ ಸೌಮ್ಯಳ ಜೊತೆಗೆ ಮಾಡುತ್ತಿದ್ದರು. ಅದನ್ನು ನನ್ನ ಕೈಯಿಂದ ನೋಡಲು ಆಗದೆ ನಾನು ಮೌನವಾಗಿ ಮನೆಗೆ ಬಂದು ಸರ್ ಹೋಗುವವರೆಗೂ ಕಾಯುತ್ತಿದ್ದೆ. ಸ್ವಲ್ಪ ಸಮಯದ ನಂತರ ಸರ್ ತಮ್ಮ ಕಾರನ್ನು ತೆಗೆದುಕೊಂಡು ಹೋದರು. ನಾನು ನಿಧಾನವಾಗಿ ಸೌಮ್ಯ ಅಕ್ಕನ ಮನೆಗೆ ಹೋಗಿ ಅವರನ್ನು ನೋಡಿದೆ. ಅವರು ತುಂಬಾ ಅಳುತ್ತಿದ್ದರು. ಮುಖ ಬದಲಾಗಿತ್ತು, ಅವರ ಸೀರೆ ಬಿಚ್ಚಿತ್ತು. ನಾನು ನಿಧಾನವಾಗಿ ಅವರ ಹತ್ತಿರ ಹೋಗಿ ಕೇಳಿದೆ, ಸೌಮ್ಯ ಅಕ್ಕ, ಪ್ರತಿದಿನ ಸರ್ ನಿಮ್ಮ ಮನೆಗೆ ಬರುವುದನ್ನು ನಾನು ನೋಡುತ್ತೇನೆ, ಅವರು ಏಕೆ ಬರುತ್ತಾರೆ, ಏನಾಯಿತು ಅಂತ ಕೇಳಿದೆ. ಆಗ ಅವಳು ಹೇಳಿದಳು, ಏನೂ ಇಲ್ಲ, ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬಂದಿದ್ದರು. ಸೌಮ್ಯ ಅಕ್ಕ ನನಗೆ ಹೇಳಲು ಹೆದರುತ್ತಿದ್ದರು. ನಾನು ಮತ್ತೆ, ಸೌಮ್ಯ ಅಕ್ಕ, ದಯವಿಟ್ಟು ಹೇಳಿ, ನಾನು ನಿಮ್ಮ ಜೊತೆ ಏನಾಗುತ್ತಿದೆ ಅಂತ ನೋಡಿದ್ದೇನೆ, ದಯವಿಟ್ಟು ಹೇಳಿ ಎಂದೆ. ಆಗ ಅವರು ಹೆದರುತ್ತಾ, ರಾಗಿಣಿ, ಇದನ್ನು ಯಾರಿಗೂ ಹೇಳಬೇಡ, ನನ್ನ ಗಂಡನಿಗೂ ಹೇಳಬೇಡ, ಅವರಿಗೆ ಇದೆಲ್ಲ ಗೊತ್ತಿಲ್ಲ, ಗೊತ್ತಾದರೆ ಅವರು ನನ್ನನ್ನು ಬಿಟ್ಟು ಬಿಡುತ್ತಾರೆ ಅಂದರು. ನಾನು ನೀವು ಇದನ್ನು ಏಕೆ ಸಹಿಸಿಕೊಳ್ಳುತ್ತಿದ್ದೀರಿ ಅಂತ ಕೇಳಿದೆ. ಅವರು ಏನು ಮಾಡುವುದು ಸರ್ ನನಗೆ ಹೇಳಿದರು, ನೀವು ಇದನ್ನು ರಹಸ್ಯವಾಗಿ ಇಟ್ಟು ನನಗೆ ಆ ಕೆಲಸದಲ್ಲಿ ಸುಖ ಕೊಟ್ಟರೆ ನಾನು ನಿಮ್ಮ ವಿರುದ್ಧ ಬ್ಯಾಂಕಿನಲ್ಲಿ ದೂರು ನೀಡುವುದಿಲ್ಲ ಅಂತ ಹೇಳಿದ್ದರು. ಹಾಗಾಗಿ ನಾನು ಅವರ ಅಧೀನಳಾದೆ. ಅವರು ಹೇಳಿದ ಹಾಗೆ ಕೇಳುವುದನ್ನು ಬಿಟ್ಟರೆ ನನ್ನ ಬಳಿ ಬೇರೆ ಮಾರ್ಗವಿರಲಿಲ್ಲ ಅಂದರು. ನನಗೆ ಏನು ಅರ್ಥವಾಗುತ್ತಿರಲಿಲ್ಲ. ಅವರು ನನಗೆ ತುಂಬಾ ಉತ್ತರಿಸಿದ್ದಾರೆ. ನಾನು ಅಕ್ಕನಿಗೆ ಒಂದು ಕೆಲಸ ಮಾಡೋಣ, ಬ್ಯಾಂಕಿಗೆ ಹೋಗಿ ಅವರ ಮ್ಯಾನೇಜರ್ಗೆ ಹೇಳೋಣ, ಏನಾಗುತ್ತೆ ನೋಡೋಣ ಅಂತ ಹೇಳಿದೆ. ಸೌಮ್ಯ ಅಕ್ಕ ಬೇಡ, ಅವರು ನಮ್ಮ ಮೇಲೆ ಹಣದ ಆರೋಪ ಹೊರಿಸುತ್ತಾರೆ, ನನಗೆ ಅದರಿಂದ ಇನ್ನೂ ಹೆಚ್ಚು ತೊಂದರೆ ಆಗಬಹುದು, ಯಾರಿಗೂ ಹೇಳಬೇಡ ಅಂದರು. ಆಮೇಲೆ ಮತ್ತೆ ಆ ಸರ್ ಮನೆಗೆ ಬಂದರು. ಬಂದವರೇ ಅಕ್ಕನ ಜೊತೆ ಮತ್ತೆ ಆ ಕೆಲಸ ಮಾಡಲು ಶುರು ಮಾಡಿದರು. ಅಕ್ಕ ವಿಧಿ ಇಲ್ಲದೆ ಮತ್ತೆ ಅವರ ಜೊತೆಗೆ ಆ ಕೆಲಸದಲ್ಲಿ ತೊಡಗಿದರು. ಮತ್ತೆ ಕೆಲ ಸಮಯದ ನಂತರ ಅವರು ಹೋದರು. ನಾನು ಸೌಮ್ಯ ಅಕ್ಕ, ನೀವು ಇದನ್ನೇ ಸಹಿಸಿಕೊಳ್ಳುತ್ತಿದ್ದೀರಾ, ಇದು ಸರಿಯಲ್ಲ, ಒಂದು ಸಲ ಆಗಬೇಕಾದದ್ದು ಆಗಲಿ ನೋಡೋಣ ಅಂತ ಹೇಳಿ ಸೌಮ್ಯ ಅಕ್ಕನನ್ನು ಕರೆದುಕೊಂಡು ಬ್ಯಾಂಕಿಗೆ ಹೋದೆ. ಮ್ಯಾನೇಜರ್ಗೆ ಎಲ್ಲವನ್ನೂ ಹೇಳಿದೆ. ಮ್ಯಾನೇಜರ್ ಆ ಸರ್ನ ಕರೆಸಿ ಅವರನ್ನು ಕೆಲಸದಿಂದ ತೆಗೆದು ಹಾಕಿದರು. ಮ್ಯಾನೇಜರ್ ಆ ಸರ್ ಹೇಳಿದ್ದನ್ನು ಒಪ್ಪಲಿಲ್ಲ. ಮತ್ತೆ ಇಂತಹ ವಿಷಯ ಇನ್ನು ಮುಂದೆ ಆದರೆ ನಿಮ್ಮ ವಿರುದ್ಧವೂ ದೂರು ನೀಡುತ್ತೇನೆ, ಇದೊಂದು ಸಲ ನಿಮ್ಮನ್ನು ಕ್ಷಮಿಸದ್ದೇನೆ ಅಂತ ಸೌಮ್ಯ ಅಕ್ಕನಿಗೂ ಎಚ್ಚರಿಸಿ ಅವರನ್ನು ಬಿಟ್ಟರು. ನಾನು ಸೌಮ್ಯ ಅಕ್ಕನನ್ನು ಮನೆಗೆ ಕರೆದುಕೊಂಡು ಬಂದೆ. ಅವರು ನನಗೆ ತುಂಬಾ ಧನ್ಯವಾದ ಹೇಳಿದರು. ಸೌಮ್ಯ ಅಕ್ಕ, ರಾಗಿಣಿ, ನೀನಿಲ್ಲದಿದ್ದರೆ ನನ್ನ ಜೊತೆ ಪ್ರತಿದಿನ ಈ ರೀತಿಯ ಘಟನೆಗಳು ನಡೆಯುತ್ತಿರುತ್ತಿದ್ದವು ಸರ್. ಅವರ ದೈಹಿಕ ಅಗತ್ಯ ಪೂರ್ಣಗೊಳಿಸಲು ಪ್ರತಿದಿನ ಅವರ ಜೊತೆ ನಾನು ಮಲಗಬೇಕಾಗಿ ಬರುತ್ತಿತ್ತು. ಒಂದು ದಿನ ಇದು ನನ್ನ ಗಂಡನಿಗೂ ತಿಳಿಯುತ್ತಿತ್ತು. ನಂತರ ನನ್ನ ಮನೆಯ ಸಂತೋಷವೇ ನಾಶವಾಗುತ್ತಿತ್ತು. ನಾನು ಹಣಗಳಿಸುವ ಲೋಭದಿಂದ ಮಹಿಳೆಯರ ಹಣವನ್ನು ತೆಗೆದುಕೊಂಡೆ. ಸರಿ ವಿಷಯದ ಲಾಭವನ್ನು ಪಡೆದು ನನ್ನ ಜೊತೆ ಅಂತ ಕೆಲಸ ಮಾಡಿದರು. ಒಂದು ಸಣ್ಣ ತಪ್ಪು ಕೂಡ ಮನುಷ್ಯನನ್ನು ಎಷ್ಟು ದೂರ ಕೊಂಡೊಯ್ಯುತ್ತದೆ ಎಂದು ನನಗೆ ಈಗ ಅರ್ಥವಾಯಿತು. ಆದ್ದರಿಂದ ಇನ್ನು ಮುಂದೆ ಯಾವುದೇ ಮಹಿಳೆಗೆ ಇಂತಹ ಸ್ಥಿತಿ ಬರಬಾರದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಹೀಗೆ ಇನ್ನಷ್ಟು ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು. ನಮಸ್ಕಾರ ನಮಸ್ಕಾರ.